ಹಾಯ್ ಹಲೋ ನಮಸ್ಕಾರ, welcome back to my YouTube channel. ದಯವಿಟ್ಟು ಕ್ಷಮಿಸಿ, ನಾನು ಮೂರು ದಿನದ ವಿಡಿಯೋ ಯಾವುದೇ ಹಾಕೋಕ್ಕಾಗಿರಲಿಲ್ಲ. ಸೊ ಹಾಕಿದ್ರದಕ್ಕೆ ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ. ಸೊ ಹಾಗೆ ಹಾಗಾಗಿ ನಾನಿವತ್ತು ಒಂದು ಹೊಸ ರೆಸಿಪಿ ಅಂತ ಹೇಳ್ಬೋದು. ವೆಯ್ಟ್ ಲಾಸ್ ಮಾಡೋರಿಗೆ ಹಾಗೆ ಶುಗರ್ ಪೇಷೆಂಟ್ ಇರೋರಿಗೆ ಒಂದು ಸಖತ್ತಾಗಿರೋ ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಸೊ ಅದೇನಪ್ಪ ಅಂತ ಅಂದರೆ, ಇವಾಗ ನೋಡಿ, ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಅದಕ್ಕೆ ಉಪ್ಪು ಹಾಕೊಂಡ್ಬಿಟ್ಟು ಅದಕ್ಕಾದ ನಂತರ ಅದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಆಪ್ಷನಲ್ ನಾವು ಜೋಳದ ಹಿಟ್ಟು ಕೂಡ ಯೂಸ್ ಮಾಡಬಹುದು. ಸೊ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಅದಕ್ಕೆ ಅಚ್ಕಾರದ ಪುಡಿ ಹಾಗೆ ಅರಿಶಿನ, ಜೀರಿಗೆ ಮತ್ತು ಕೊತ್ತಂಬರಿ ಕಾಳನ್ನ ಪೌಡ್ರ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ತಿದ್ದೀನಿ. ಸೊ ನೋಡ್ತಿರ್ಬೋದು, ಇದು ಒಂದು ಫಿಫ್ಟೀನ್ ಮಿನಿಟ್ಸ್ ಬೆಂದಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಮೊದಲು. ಅಂದರೆ ಮುದ್ದೆ ಕೋಲು ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನಂತರ ನಾನು ಇಲ್ಲಿ ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ನೋಡ್ತಿರ್ಬೋದು. ಸೊ ನಂತರ ಇಲ್ಲಿ ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಸ ಅದು ಇದು ಒಗ್ಗರಣೆಗೆ. ಸೊ ಇಲ್ಲಿ ಸಾಸಿವೆ ಜೀರಿಗೆ ಕೂಡ ತೊಗೊಂಡಿದ್ದೀನಿ, ಮಾಡುವಾಗ ತೋರಿಸ್ತೀನಿ ನಾನು. ನೋಡ್ತಿರ್ಬೋದು, ಇವಾಗ ನಾನು ಈ ಹಿಟ್ಟನ್ನು ಆರ್ಲಿಕ್ಕೆ ಹಾಕ್ಕೊಂಡಿದ್ದೀನಿ. ತುಂಬ ಬಿಸಿ ಇರುತ್ತಲ್ವ, ಸೊ ಹಾಗಾಗಿ ಆರ್ಲಿಕ್ಕೆ ಹಾಕ್ಕೊಂಡಿದ್ದೀನಿ. ಆರಿದ ನಂತರ ಇದಕ್ಕೆ ನಾವು ಸಬ್ಬಸಿಗೆ ಸೊಪ್ಪು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ವಲ್ವ, ಸೊ ಆ ಸೊಪ್ಪನ್ನು ಇದಕ್ಕೆ ಹಾಕ್ಕೊಳ್ಬೇಕು ಮೊದಲು. ನಂತರ ಇದಕ್ಕೆ ಈರುಳ್ಳಿ ಅಂದರೆ ಹಾಕೋರು ಹಾಕ್ಕೊಳ್ಬೋದು, ಇಲ್ಲ ಆಪ್ಷನಲ್ ಕೂಡ ಇದು. ಈರುಳ್ಳಿ ಹಾಕೊಂಡ ನಂತರ ನೀಟಾಗಿ ಮೊದಲು ಅಂದರೆ ನೀರು ಹಚ್ಕೊಳ್ದೇನೆ, ಹಿಟ್ಟು ನಾದುವಾಗ ನೀರು ಹಚ್ಕೊಳ್ದೇನೆ ಕೈಗೆ ಮೊದಲು ಚೆನ್ನಾಗಿ ನಾದ್ಕೊಳ್ಬೇಕು. ನೋಡ್ತಿರ್ಬೋದು, ನಾನಿವಾಗ ಮೊದಲು ಹಾಗೆ ನಾದ್ಕೊಳ್ತಿದ್ದೀನಿ. ಹೀಗೆ ನಾನು ಒಂದೇ ಕೈಲಿ ವಿಡಿಯೋ ಮಾಡ್ತಿಂದ ನಾನು ನೆಕ್ಸ್ಟ್ ಟೈಮ್ ಹಿಟ್ಟು ನಾದ್ಕೊಂಡ ಮೇಲೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ಗಟ್ಟಿ, ತುಂಬ ಗಟ್ಟಿ ಅನಿಸಿದರೆ ನೀರು ಹಾಕ್ಕೊಂಡು ಸ್ವಲ್ಪ ಮೆತ್ತು ಆಗೋವರೆಗೂ, ಅಂದರೆ ನಾವು ರೊಟ್ಟಿ ಮಾಡ್ತೀವಲ್ವ, ಸೊ ಆ ಹದಕ್ಕೆ ಮೆತ್ತು ಆಗೋವರೆಗೂ ನೋಡ್ಕೊಳ್ಬೋದು. ಸೊ ಈ ಹದಕ್ಕೆ ಬರೋವರೆಗೂ ಚೆನ್ನಾಗಿ ನೀರು ಹಾಕ್ಕೊಂಡು ನಾದ್ಕೊಳ್ಬೇಕು. ನಾದ್ಕೊಂಡ ನಂತರ ಈಗ ಸ್ವಲ್ಪ ಕೈಯಲ್ಲಿ ಹಿಟ್ಟು ತೊಗೊಂಡ್ಬಿಟ್ಟು ಇವಾಗ ನೋಡಿ, ಅಲ್ಲಿ ಲಟ್ಟಣಿಗೆ ಇರುತ್ತಲ್ವ, ಸೊ ಆ ಆ ಥರ ಉದ್ದಕ್ಕೆ ಇದನ್ನು ಕೈಯಲ್ಲಿ ನಾದ್ಕೊಳ್ಬೇಕು ಹಿಟ್ಟನ್ನು. ನೋಡ್ತಿರ್ಬೋದು ಎಷ್ಟು ನಾದ್ಕೊಂಡಿದ್ದೀನಿ, ಈ ಥರ ಒಂಥರ ಹಾವಿದೆ ಅಲ್ವಾ, ಸೊ ಆ ಟೈಪ್ ಆಗಿದೆ ಇದು. ಸೊ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡ್ಬಿಟ್ಟು ಈ ಥರ ಮಾಡ್ಕೊಳ್ಬೇಕು. ನಾನು ಸದ್ಯ ಇಲ್ಲಿ ಎರಡು ಮಾಡಷ್ಟೇ ತೋರಿಸ್ತೀನಿ, because ಜಾಸ್ತಿ ಮಾಡೋದ್ರಿಂದ ವಿಡಿಯೋ ಕೂಡ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೆ. ನೋಡ್ತಿರ್ಬೋದು, ಈ ಥರ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನು ಜಾಸ್ತಿ ಮಾಡಿ ತೋರಿಸ್ತಿದ್ದೀನಲ್ವ, ಸೊ ಇಷ್ಟೋ ಇಷ್ಟೊಂದು ಮಾಡಿಟ್ಕೊಂಡಿದ್ದೀನಿ. ಸೊ ನಾನು ವಿಡಿಯೋಕ್ಕೋಸ್ಕರ ಮಾಡ್ತಿಲ್ಲ, ನಮ್ಮ ಮನೆಯಲ್ಲಿ ಏನು ತಿಂಡಿ ತಿಂತಾರೆ ಅದ್ರ ಮೇಲೆ ನಾನು ವಿಡಿಯೋ ಮಾಡಿ ಹಾಕೋದು ನಿಮಗೆ. ಸೊ ನೋಡಿ, ಇದನ್ನು ಇಡ್ಲಿ ಪಾತ್ರೆಲಿ ಹಾಕ್ಕೊಳ್ತಿದ್ದೀನಿ. ಸೊ ಇವಾಗ ಇಡ್ಲಿ ಪಾತ್ರೆಯನ್ನು ಒಲೆ ಮೇಲೆ ಇಟ್ಟು ನೀರು ಕಾದ ನಂತರ ಇವಾಗ ಈ ಎಲ್ಲ ಕಡುಬುಗಳನ್ನು, ಇದು ಸಬ್ಬಸಿಗೆ ಕಡುಬು, ಸೊ ಇವಾಗ ಹೆಸರು ಹೇಳ್ತಿದ್ದೀನಲ್ವ, ಸೊ ಈ ಕಡುಬನ್ನು ಹಾಕ್ಕೊಂಡು ಒಂದು fifteen to twenty minutes high ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಂತರ ಇವಾಗ ಒಲೆ ಮೇಲೆ ಬಾಣಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಸೊ ಕರಿಬೇವು ಇರಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಹಾಕಿಲ್ಲ, ಸೊ ಕರಿಬೇವು ಕೂಡ ಹಾಕಬೇಕು. ನಂತರ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿದ್ನಲ್ವ, ಸೊ ಆ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಮೊದಲು.
ನೋಡ್ತಿರ್ಬೋದು. ಅಂದರೆ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ, ತುಂಬ ಚೇಂಜ್ ಆಗೋವರೆಗೂ ಹುರ್ಕೊಳ್ಬೇಕು. ಅಂದರೆ ಸ್ವಲ್ಪ ಹೊತ್ತಿರೋ ಥರ ಆದರೂ ಪರವಾಗಿಲ್ಲ. ಸೊ ಅಷ್ಟು ಚೇಂಜ್ ಆಗೋವರೆಗೂ ನೀಟಾಗಿ ಹುರ್ಕೊಳ್ಬೇಕು ಮೊದಲು. ನೋಡ್ತಿರ್ಬೋದು. ನಾನಿಲ್ಲಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಮಾತ್ರ ಹಾಕ್ಕೊಳ್ತೀನಿ. Because ಈರುಳ್ಳಿ ಸ್ವಲ್ಪ ಟೇಸ್ಟ್ ಇರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು ಮಾತ್ರ ಹಾಕ್ಕೊಳ್ತೀನಿ, ಜಾಸ್ತಿ ಹಾಕ್ಕೊಳ್ಬೇಡಿ. ಜಸ್ಟ್ ರುಚಿಗೆ ರುಚಿಗೆ ತಕ್ಕಷ್ಟು ಅಂತ ಸ್ವಲ್ಪ ಕಡಿಮೆ ಒಂದು ಚಿಟಿಕೆಯಷ್ಟು ಮಾತ್ರ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಇದನ್ನ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸೈಡಿಗೆ. ನಂತರ ಇಲ್ಲಿ ಕಡುಬು ಇವಾಗ ಆಲ್ರೆಡಿ ಬೆಂದಿದೆ, ನೋಡ್ತಿರ್ಬೋದು ಬೆಂದಿದೆ. ಸೊ ಇದನ್ನು ಇವಾಗ ಯಾವ ಥರ ಕಟ್ ಮಾಡ್ಕೊಳ್ಬೇಕು ಅಂತ ನಾನು ತೋರಿಸ್ತೀನಿ. ಮೊದಲಿಗೆ ಒಂದು ಖಾರ ಒಂದು ದಾರದ ರೀಲ್ ತೊಗೊಂಡ್ಬಿಟ್ಟು ಅದನ್ನ ಸಪೋರ್ಟಿಗೆ ಕಾಲಲ್ಲಿ ಒತ್ತಿಟ್ಕೊಂಡು ಈ ಕೈಯಲ್ಲಿ ನಾವು ದಾರ ತೊಗೊಂಡು ಕೈ ಸುತ್ತರ್ಕೊಳ್ಬೇಕು ಮೊದಲು. ಸುತ್ತರ್ಕೊಂಡ ನಂತರ ಇವಾಗ ಕಡುಬು ತೊಗೊಂಡಿದ್ನಲ್ವ, ಸೊ ಒಂದೊಂದೇ ತೊಗೊಂಡ್ಬಿಟ್ಟು ಇವಾಗ ಯಾವ ಥರ ನೋಡಿ ಹಿಂಗೆ ರೌಂಡ ಮಾಡಿಕೊಂಡ್ರೆ ನೀಟಾಗಿ ಕಟ್ಟಾಗುತ್ತೆ. ಸೊ ನೋಡ್ತಿರ್ಬೋದು, ಈ ಥರ ಒಂದು ಕಟ್ ಮಾಡಿ ತೋರಿಸ್ತೀನಿ. ನಾನು ಜಾಸ್ತಿ ಕಟ್ ಮಾಡಲ್ಲ, ಒಂದು ಕಡುಬು ಮಾತ್ರ ಕಟ್ ಮಾಡಿ ನಿಮಗೆ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು, ಈ ಥರ ಮೊದಲು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಸೊ ನಾನು ಇನ್ನೂ ಜಾಸ್ತಿ ಕಟ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ಕೊಳ್ತೀನಿ. ನಿಮಗೆ ಒಂದು ಮಾತ್ರ ಇಲ್ಲಿ ತೋರಿಸಿದ್ದೀನಿ. ಇವಾಗ ನೋಡಿ ಎಷ್ಟೊಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಇವಾಗ ನಾನು ಒಂದು ಪಾತ್ರೆಗೆ ಇವನ್ನೆಲ್ಲ ಹಾಕ್ಕೊಂಡು ಇವಾಗ ನಾವು ಒಗ್ಗರಣೆ ಮಾಡ್ಕೊಂಡಿದ್ವಲ್ವ, ಸೊ ಈರುಳ್ಳಿ ಒಗ್ಗರಣೆ, ಆ ಒಗ್ಗರಣೆ ಇದಕ್ಕೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಮೊದಲು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದನ್ನ ನಾವು ಕಾಯಿ ಚಟ್ನಿ ಹಾಗೆ ಮೊಸರು ಸಾಸಿವೆ ಅಂತ ನಾವು ಯಾವುದರಲ್ಲಿ ಸೌತೆಕಾಯಲ್ಲಿ ಮಾಡ್ತಿಲ್ವ, ಸೊ ಅದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇದು ಶುಗರ್ ಪೇಷೆಂಟ್ಗೆ, ವೆಯ್ಟ್ ಲಾಸ್ ಮಾಡೋರಿಗೆ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಸಬ್ಬಸಿಗೆ ಸೊಪ್ಪು ಯಾರಿಗೆ ಇಷ್ಟ ಇರಲ್ಲ, ದಯವಿಟ್ಟು ಈ ಥರ ಒಮ್ಮೆ ರೆಸಿಪಿ ಮಾಡಿ ಟ್ರೈ ಮಾಡಿ. ಸೊ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಕಮೆಂಟ್ ಮಾಡಿ. ನಾನು ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಹೆಲ್ತಿ ರೆಸಿಪಿ ಕೂಡ, ಆಯಿಲ್ಲೆಸ್ ರೆಸಿಪಿ ನಿಮಗೆ ನಿಮ್ಮ ಮುಂದೆ ಇಡ್ತೀನಿ. Thank you.